ನಮ್ಮ ಒಂದು ಹದಿನೈದು ವರ್ಷಗಳ ಒಂದು ವನವಾಸದ ಮುಕ್ತಿಯ ನಂತರ ಇವತ್ತು ನಾಳೆ ಏನು ಅವರ ಹುಟ್ಟುಹಬ್ಬ ನಡೀತದೆ, ಹುಟ್ಟುಹಬ್ಬದ ದಿವಸನೇ ಕಾರ್ಯಕರ್ತರು ಮತ್ತು ನಮ್ಮ ಏನು ಡೆಲಿಗೇಟ್ಸ್ ಇದ್ದಾರೆ ಮತ್ತು ನಮ್ಮ ಮುಖಂಡರ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಆ ಒಂದು ಸಭೆ ನಾಳೆ ನಿಗದಿಯಾಗಿದೆ. ಎಲ್ಲರೂ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಕೋಮಲ್ ಚುನಾವಣೆಯ ನಿರ್ದೇಶಕರಂಥ ನಾಗರಾಜಣ್ಣವರೇ, ಹಿರಿಯರಾದಂಥ ಪ್ರಕಾಶಣ್ಣವರೇ, ಶಂಕರಣ್ಣವರೇ, ಅಶೋಕ್ರವರೇ ಮತ್ತು ನಮ್ಮ ಕೆ ಪಿ ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ರಾಜೇಗೌಡ್ರೆ, ಟಿ ಎಫ್ ಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣಣ್ಣವರೇ, ನನ್ನ ಗೆಲುವಿಗೆ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಕಡನಹಳ್ಳಿ ಮಂಜುನಾಥ್ರವರೇ, ಹರೀಶ್ ಅವರೇ, ಎಲ್ಲ ಪತ್ರಿಕಾ ಮಿತ್ರರೇ, ಏನಿವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಮ್ಮ ಒಂದು ಹದಿನೈದು ವರ್ಷಗಳ ಒಂದು ವನವಾಸದ ಮುಕ್ತಿಯ ನಂತರ ನಮಗೇನು ತಾಲೂಕಿಗೆ ಶಾಸಕನ ಗೆಲ್ಲಿಸ್ಕೊಂಡಿದ್ದೀವಿ, ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ನಾಳೆ ಹಮ್ಮಿಕೊಂಡಿದೆ. ಅವರು ಏನು ಒಂದು ನಮ್ಮ ಈ ಚುನಾವಣೆಗೋಸ್ಕರ ಒಂದು ಕಾರ್ಯಕರ್ತರ ಸಭೆ ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ವಿ. ಅದು ಕೆಲವಾದ್ರು ಕಾರಣಾಂತರಗಳಿಂದ ಆ ಒಂದು ದಿನಾಂಕ ಮುಂದೂಡಲಾಯಿತು. ಇವತ್ತು ನಾಳೆ ಏನು ಅವರ ಹುಟ್ಟುಹಬ್ಬ ನಡೀತದೆ, ಹುಟ್ಟುಹಬ್ಬದ ದಿವಸನೇ ಕಾರ್ಯಕರ್ತರು ಮತ್ತು ನಮ್ಮ ಏನು ಡೆಲಿಗೇಟ್ಸ್ ಇದ್ದಾರೆ ಮತ್ತು ನಮ್ಮ ಮುಖಂಡರ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ನಮ್ಮ ಶಾಸಕರಿಗೂ ಸಹ ಒಂದು ಅಭಿನಂದನೆಗಳನ್ನು ಅವ್ರಿಗೆ ಶುಭಾಶಯಗಳನ್ನು ತಿಳಿಸಿ ಮತ್ತು ಎಲ್ಲರೂ ಒಂದು ಏನು ಕಾರ್ಯಕರ್ತರಿಗೆ ಒಂದು ಊಟ ಅದು ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡಿದ್ರು, ಒಂದು ಸಭೆ ಮಾಡಿ ಅದು ಇವತ್ತು ಮುಂದೂಡೋದ್ರಿಂದ ನಮ್ಮ ಇಲ್ಲಿ ಏನು ಅಭ್ಯರ್ಥಿಗಳು ಒಂದು ಘೋಷಣೆ ಆಗೋದು ತಡ ಆಗಿದ್ದರಿಂದ ಅಭ್ಯರ್ಥಿ ಘೋಷಣೆ ಮಾಡಿ ಸಭೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಮುಂದೂಡಿದ್ವಿ. ಆ ಒಂದು ಸಭೆ ನಾಳೆ ನಿಗದಿಯಾಗಿದೆ. ಎಲ್ಲರೂ ಬಂದು ಇಡೀ ತಾಲೂಕಿನ ಜನತೆ, ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ನಮ್ಮ ಏನು ಈ ಚುನಾವಣೆಯ ಡೆಲಿಗೇಟ್ಸ್ ಇದ್ದಾರೆ ಅವರು ಸಹ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಡೆಲಿಗೇಟ್ಗಳು ಏನಾಗಿದ್ದಾರೆ ಅವರೆಲ್ಲರೂ ಬಂದು ಶಾಸಕರ ಶುಭಾಶಯನ್ನು ಕೋರೋದ್ರ ಮೂಲಕ ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.